Hi friends, welcome back my YouTube channel Curiosity. ಗೃಹಲಕ್ಷ್ಮಿಯ ಹಣ ಹೇಳೋದೇ ಆಯಿತು, ಬಂದೇ ಇಲ್ಲ ಅಂತ ಕೊರಗಿ ಸೊರಗಿ ಬಳಲಿ ಬೆಂಡಾಗಿರ್ತಕ್ಕಂಥ ಗೃಹಲಕ್ಷ್ಮಿಯರಿಗೆ ಇದೇ ಸಂತಸದ ಸುದ್ದಿ. ಗೃಹಲಕ್ಷ್ಮಿಯ ಹಣ ನಿಮ್ಮ ಖಾತೆಗೆ ಜಮಾ ಆಗಲು ಕೌಂಟ್ ಡೌನ್ ಸ್ಟಾರ್ಟ್. ಗೃಹಲಕ್ಷ್ಮಿಯ ಹಣ ಯಾವಾಗ ಬರುತ್ತೆ ಎಕ್ಸಾಕ್ಟ್ ಡೇಟ್ ಸಮೇತ ಹೇಳ್ತೀನಿ. ಮತ್ತು ಈ ಸರಿ ಖಂಡಿತ ಗೃಹಲಕ್ಷ್ಮಿಯ ಹಣ ಬಂದೇ ಬರುತ್ತೆ. ಮತ್ತು ಗೃಹಲಕ್ಷ್ಮಿ ಹಣ ಬಂದರೆ ಎಷ್ಟು ಬರುತ್ತೆ? ಗೌರಿ ಗಣೇಶ ಹಬ್ಬಕ್ಕೆ ಮಿಸ್ ಆಗಿದ್ದ ಗೃಹಲಕ್ಷ್ಮಿಯ ಹಣ ದಸರಾದ ಮೆರುಗನ್ನು ಹೆಚ್ಚಿಸಲು ಬರ್ತಾ ಇದೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿಯ ಹಣ. ಹೌದು, ಕೆಲವೇ ಗಂಟೆಗಳಲ್ಲಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿಯ ಹಣ ಬರುವ ಸಾಧ್ಯತೆ ಇದೆ. ಆರ್ಥಿಕ ಇಲಾಖೆಯಿಂದ ಎಲ್ಲ ಪ್ರಕ್ರಿಯೆ ಕಂಪ್ಲೀಟಾಗಿ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮಾ ಆಗಲು ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಉಳಿದಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಖಾತೆಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಹಾಗಾಗಿ ಪ್ರತಿ ಸಾರಿ ಮಿಸ್ ಆದಂಗೆ ಈ ಸಾರಿ ಮಿಸ್ ಆಗುವಂಥ ಚಾನ್ಸೇ ಇಲ್ಲ. ಖಂಡಿತ ನಿಮ್ಮೆಲ್ಲರ ಖಾತೆಗೆ ಗೃಹಲಕ್ಷ್ಮಿಯ ಹಣ ಬಂದೇ ಬರುತ್ತೆ. ಹಾಗಿದ್ದೇ ಗೃಹಲಕ್ಷ್ಮಿಯ ಹಣ ಎಷ್ಟು ಬರುತ್ತೆ, ಗೃಹಲಕ್ಷ್ಮಿಯ ಹಣ ಯಾವಾಗ ಬರುತ್ತೆ, ಹಾಗೆ ಅನ್ನಭಾಗ್ಯದ ಹಣ ಬಂತಾ ಇಲ್ವಾ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಕಂಪ್ಲೀಟ್ ಫ್ರೀಯಾಗಿರುತ್ತೆ. ಸಬ್ಸ್ಕ್ರೈಬ್ ಯಾರೆಲ್ಲ ಇದುವರೆಗೂ ಮಾಡಿದ್ದೀರಾ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. Heartful thanks friends. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾವು ಇದೇ ತರಹದ ಉತ್ತಮ ಮಾಹಿತಿಗಳನ್ನು ನಿಮಗಾಗಿ ಹೊತ್ತು ತರೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮಹಿಳಾ ಮತ್ತು ಮಕ್ಕಳ ಖಾತೆಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಮಾಧ್ಯಮದವರ ಮುಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಈ ಸರಿ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ಬರುವುದು ಮಿಸ್ ಆಗೋದಿಲ್ಲ, ಖಂಡಿತ ಬರುತ್ತೆ, ಗೌರಿ ಗಣೇಶ ಹಬ್ಬದಿಂದ ಬರುತ್ತೆ ಅಂತ ಹೇಳ್ಕೊಂಡೇ ಬಂದಿದ್ರು. ಆದರೆ ಕಾರಣಾಂತರಗಳಿಂದ ಹಣ ಬರೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕೆಂದರೆ ಒಂದು ಸಾರಿ ಗೃಹಲಕ್ಷ್ಮಿಯ ಹಣ, ಒಂದು ತಿಂಗಳ ಗೃಹಲಕ್ಷ್ಮಿಯ ಹಣ ರಾಜ್ಯದ ಎಲ್ಲ ಮಹಿಳೆಯರಿಗೆ ಹಾಕಬೇಕು ಅಂದರೆ ಸುಮಾರು ಎರಡೂವರೆ ಸಾವಿರ ಕೋಟಿಯಷ್ಟು ಹಣ ಖರ್ಚಾಗುತ್ತೆ. ಎರಡೂವರೆ ಸಾವಿರ ಕೋಟಿ ಹಣ ಬೇಕಾಗುತ್ತೆ. ಹಾಗಾಗಿ ಎರಡು ತಿಂಗಳ ಒಂದು ಗೃಹಲಕ್ಷ್ಮಿಯ ಹಣ ಅಂದರೆ ಅದು ಐದು ಸಾವಿರ ಕೋಟಿಯ ಒಂದು ಬೃಹತ್ ಮೊತ್ತ ಆಗಿರೋದ್ರಿಂದ ಇದು ಆರ್ಥಿಕ ಇಲಾಖೆಗೆ ದೊಡ್ಡ ಹೊರೆ ಅಂತಲೇ ಹೇಳ್ಬೋದು. ಎಲ್ಲ ಖರ್ಚು ವೆಚ್ಚಗಳನ್ನು ನಿಭಾಯಿಸಿ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಹಾಕಬೇಕಾದ್ರೆ ಸಾಕಷ್ಟು ಅಡಚಣೆಗಳು ಉಂಟಾಗುತ್ತೆ. ಈ ಎಲ್ಲ ಅಡಚಣೆಗಳನ್ನು ಮೀರಿ ದಸರಾ ಹಬ್ಬಕ್ಕೆ ಗೃಹಲಕ್ಷ್ಮಿಯರಿಗೆ ಹಣ ಬಂದು ಸೇರೋದಕ್ಕೆ ಎಲ್ಲ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಏಳನೇ ತಾರೀಕು ಹನ್ನೆರಡನೇ ಕಂತಿನ ಹಣ ಅಂದರೆ ಜುಲೈ ಕಂತಿನ ಹಣ ಬಂದು ಸೇರುತ್ತದೆ. ಹಾಗೆ ಒಂಬತ್ತನೇ ತಾರೀಕು ಆಗಸ್ಟ್ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಬಂದು ಸೇರುತ್ತದೆ ಅಂತ ಸ್ಪಷ್ಟವಾಗಿ ನಿಖರವಾಗಿ ಯಾವುದೇ ಸಂಶಯ ಇಲ್ಲದೆ ಹೇಳಿದ್ದಾರೆ. ಹಾಗಾಗಿ ನಿಮಗೆಲ್ಲ ಹಲವು ಹಂತಗಳಲ್ಲಿ ಬರೋದ್ರಿಂದ ಸ್ವಲ್ಪ ಲೇಟಾದರೂ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದನೇ ತಾರೀಕು ಒಳಗಡೆ ನಿಮ್ಮೆಲ್ಲರ ಖಾತೆಗೆ ನಾಲ್ಕು ಸಾವಿರ ರೂಪಾಯಿಗಳ ಹಣ ಬಂದು ಸೇರುತ್ತೆ. ಸಣ್ಣ ಪುಟ್ಟ ಖರ್ಚು, ಮನೆ ಬಾಡಿಗೆ, ಇ ಎಮ್ ಐ ಮತ್ತು ಕೈ ಸಾಲ ಮೊದಲಾದವುಗಳನ್ನು ತೀರಿಸೋದಕ್ಕೆ ಈ ಗೃಹಲಕ್ಷ್ಮಿ ಎರಡು ಸಾವಿರ ಹಣ ಬಹಳಷ್ಟು ಮಹಿಳೆಯರಿಗೆ ತುಂಬ ಅನುಕೂಲ ಮಾಡುತ್ತೆ ಅಂತಲೇ ಹೇಳ್ಬೋದು, ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಹಣ ಅತಿ ಬೇಗ ನಿಮ್ಮ ಖಾತೆಗಳಿಗೆ ಬಂದು ಸೇರುತ್ತೆ. ಈ ಸರಿ ಯಾವುದೇ ಸಂಶಯಗಳನ್ನು ಇಟ್ಕೋಬೇಡಿ. ಖಂಡಿತ ಹನ್ನೊಂದನೇ ತಾರೀಕು ಒಳಗಡೆ ನಿಮ್ಮೆಲ್ಲರ ಖಾತೆಗಳಿಗೆ ಹಂತ ಹಂತವಾಗಿ ಹಣ ಬಂದು ಸೇರುತ್ತೆ, ನಾಲ್ಕು ಸಾವಿರ ಬಂದು ಸೇರುತ್ತೆ. ಹಾಗೆ ಸೆಪ್ಟೆಂಬರ್ ತಿಂಗಳ ಅಂದರೆ ಹದಿನಾಲ್ಕನೇ ಕಂತಿನ ಹಣ ನಿಮಗೆ ಅಕ್ಟೋಬರ್ ತಿಂಗಳ ಕೊನೆಯ ವಾರದ ಒಳಗಡೆ ಬಂದು ಸೇರುತ್ತೆ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಖಾತೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸಹ ಹೇಳಿದ್ದಾರೆ. ಹಾಗಾಗಿ ನೀವು ಖಂಡಿತ ಭರವಸೆಯನ್ನು ಇಟ್ಟುಕೊಂಡು ಕಾಯುವುದು ಯಾವುದೇ ಸಂಶಯ ಇಲ್ಲ. ನಿಮ್ಮ ಖಾತೆಗೆ ಗೃಹಲಕ್ಷ್ಮಿಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವುದೇ ತೊಂದರೆ ಇಲ್ಲದೆ ಹೇಳಿದ ಸಮಯಕ್ಕೆ ಹೇಳಿದ ದಿನಾಂಕಕ್ಕೆ ಖಂಡಿತ ಬಂದು ಸೇರುತ್ತೆ. ಹಾಗೆ ಈ ಅನ್ನಭಾಗ್ಯದ ಹಣ ಸಹ ಹಾಕಿದ್ದಾರೆ. ನೀವು ಹೋಗಿ ನಿಮ್ಮ ಫೋನ್ಪೇ ಗೂಗಲ್ ಪೇ ಎಲ್ಲಾದರೂ ಚೆಕ್ ಮಾಡ್ಬೋದು. ಯಾರಿಗೆ ಫೋನ್ಪೇ ಗೂಗಲ್ ಪೇನಲ್ಲಿ ಚೆಕ್ ಮಾಡೋದಕ್ಕೆ ಆಗೋದಿಲ್ಲ ಅವರು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೋದು. ಅನ್ನಭಾಗ್ಯದ ಹಣ ಸಹ ಈಗಾಗಲೇ ಖಾತೆಗಳಿಗೆ ಜಮಾ ಆಗ್ತಾ ಬಂದಿದೆ. ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಹಾಕಬೇಕಾಗಿದ್ದ ಹಣ ಕಾರಣಾಂತರಗಳಿಂದ ಹಾಕೋದಕ್ಕಾಗಿರಲಿಲ್ಲ, ಅದನ್ನು ದಸರಾ ಹಬ್ಬಕ್ಕೆ ಹಾಕಿದ್ದಾರೆ. ನೀವು ದಸರಾ ಹಬ್ಬವನ್ನು ಅತ್ಯಂತ ಸಂತೋಷ ಸಡಗರ ಸಂಭ್ರಮದೊಂದಿಗೆ ಆಚರಿಸಿ. ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ಇದೇ ತರಹದ ಉತ್ತಮ ಮಾಹಿತಿಗಳನ್ನು, ಉದ್ಯೋಗದ ಮಾಹಿತಿಗಳನ್ನು, ಹಣ ಸಂಪಾದನೆ ಮಾಹಿತಿಗಳನ್ನು ಮತ್ತು ಕುತೂಹಲಕಾರಿ ವಿಷಯಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಆಶೀರ್ವಾದ ಮಾಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮಗೆಲ್ಲ ಸಿಕ್ಕಾಪಟ್ಟೆ ತುಂಬ thanks. ನಿಮಗೆ ನಾನು ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. We meet in next video. Until then, take care. Bye friends.